ಹಲೋ ಫ್ರೆಂಡ್ಸ್, ನೀವೆಲ್ಲರೂ ನೋಡಿಯೇ ಇರ್ಬೋದು, D Boss ಅವರು ಜೈಲಿಗೆ ಹೋದಾಗ ಅವರ ವಿರುದ್ಧ ಎಷ್ಟೊಂದು ಜನ ಸ್ಟೇಟ್ಮೆಂಟ್ಸನ್ನು ಕೊಟ್ಟಿದ್ದರು. ಹೌದು, ಅದರಲ್ಲಿ ಧ್ರುವ ಸರ್ಜಾ ಹಾಗೂ ಅಜಿತ್ ಹನುಮಕ್ಕನವರವರು ತುಂಬಾ ಮಾತಾಡಿದರು. D Boss ಅವರ ವಿರುದ್ಧ ಒಂದು ಎಪಿಸೋಡನ್ನೇ ತೆಗೆದುಬಿಟ್ಟಿದ್ರು. ಯಾರು ಕೂಡ ಊಹೆ ಮಾಡಿರಲಿಲ್ಲ D Boss ಅವರು ಮತ್ತೆ ಜಾಮೀನು ಪಡೆದುಕೊಂಡು ಹೊರಗೆ ಬರ್ತಾರೆ ಅಂತ. ಇದೇ ಕಾರಣಕ್ಕೆ ಎಲ್ಲ ಕಡೆ ಅವರ ವಿರುದ್ಧ ನೆಗೆಟಿವಿಟಿ ಸ್ಪ್ರೆಡ್ ಆಗಿಬಿಟ್ಟಿತ್ತು. ದರ್ಶನ್ ಅವರು ಯಾರ ತಂಟೆಗೂ ಕೂಡ ಹೋಗಲ್ಲ, ಅವರ ತಂಟೆಗೆ ಬಂದರೆ ಮಾತ್ರ ಯಾರನ್ನು ಕೂಡ ಸುಮ್ಮನೆ ಬಿಡಲ್ಲ. ಈ ಅವರ ಗುಣ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇವರ ಖಡಕ್ ವ್ಯಕ್ತಿತ್ವ ಅಂದರೆ ಅಭಿಮಾನಿಗಳಿಗೆ ತುಂಬಾ ಪ್ರೀತಿ. ಈಗ D Boss ಅವರು ಹೊರಗಡೆ ಬಂದಿದ್ದಾರೆ. ಅವರೆಲ್ಲರಿಗೂ ಹೇಗೆ ಕೌಂಟರ್ ಕೊಡ್ತಾರೆ ಅಂತ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ರು. ಇದರ ನಡುವೆ ಒಂದು ವಾರದಿಂದ ಇನ್ನೊಂದು ಕಾಂಟ್ರವರ್ಸಿ ಎಲ್ಲ ಕಡೆ ವೈರಲ್ ಆಗಿಬಿಡ್ತು. ಡಾಲಿ ಅವರು ದರ್ಶನ್ ಅವರನ್ನು ಮದುವೆಗೆ ಕರೆದಿಲ್ಲ ಅಂತ ಅವರ ಅಭಿಮಾನಿಗಳು ಹೇಳತೊಡಗಿದ್ದರು. ಇಂದು ಎಲ್ಲದರ ಬಗ್ಗೆ ಮಾತನಾಡಿದ D Boss ಅವರು ಟೈಮ್ ಬರ್ಲಿ ಎಲ್ಲದಕ್ಕೂ ನಾನು ಉತ್ತರ ಕೊಡ್ತೇನೆ ಅಂತ ಖಡಕ್ಕಾಗಿ ಹೇಳಿಬಿಟ್ರು. ಈ ರೀತಿ ಹೇಳುವುದರ ಮೂಲಕ ಡಾಲಿ ಹಾಗೂ ಧ್ರುವ ಸರ್ಜಾ ಅವರಿಗೆ ಕೌಂಟರ್ ಕೊಟ್ಟೇ ಬಿಟ್ರ ಎಂಬ ಮಾತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.